ನೈಜ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯ ಸವಲತ್ತುಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಸಂಘ ಸ್ಥಾಪನೆ, ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಇತರ ಗಣ್ಯರಿಂದ ಉದ್ಘಾಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಏಳಿಗೆಯ ಸಲುವಾಗಿ ಸರ್ಕಾರದ ಸವಲತ್ತುಗಳನ್ನು ನೇರವಾಗಿ ತಲುಪಿಸುವ ನಿಟ್ಟಿನಲ್ಲಿ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಸಂಘ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿ ಎಲ್ಲ ನೈಜ ಕಾರ್ಮಿಕರ ಸಹಕಾರದಿಂದ ಸ್ಥಾಪನೆ ಮಾಡಿದ್ದು, ನಗರದ ನಾಲಾಗಲ್ಲಿಯಲ್ಲಿ ಇಂದು ನೂತನ ಘಟಕ ಉದ್ಘಾಟನೆ ಮತ್ತು ಶಾಖಾ ಕಚೇರಿಯನ್ನು ಕೂಡ ಲೋಕಾರ್ಪಣೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಶರತ್ ಬಚ್ಚೇಗೌಡರವರು ಹಾಗೂ ಬಿಎಂಆರ್ಡಿಎ ಅಧ್ಯಕ್ಷರಾದ ಕೇಶವಮೂರ್ತಿರವರು, ಸದಸ್ಯರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜರವರು ಮತ್ತು ಬಿಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಕೃಷ್ಣಮೂರ್ತಿರವರು ಸೇರಿದಂತೆ ಹರೀಶ್ ಚಕ್ರವರ್ತಿ, ಡಾಕ್ಟರ್ ವಿಜಯ್ ಕುಮಾರ್ ಹಾಗೂ ಇನ್ನಿತರ ಮುಖಂಡರುಗಳು ಉಪಸ್ಥಿತರಿದ್ದು ಲೋಕಾರ್ಪಣೆಗೊಳಿಸಿದ್ದಾರೆ. ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೆಂಕಟೇಶ್ ಅವರು, ಗೌರವಾಧ್ಯಕ್ಷರಾದ ಬಸವರಾಜರವರು, ದಂಡುಪಾಳ್ಯ ಗೋವಿಂದಪ್ಪನವರು, ಮಹಿಳಾ ಅಧ್ಯಕ್ಷರಾದ ಸುಮತಿರವರು, ರಾಜ್ಯ ಉಪಾಧ್ಯಕ್ಷರಾದ ಮಂಜುನಾಥ್ರವರು ಹಾಗೂ ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್ ರವರು ಮತ್ತು ಖಜಾಂಚಿಯಾದ ಶಶಿಶೇಖರ್ ರವರು, ಸಂಚಾಲಕರಾದ ಹರೀಶ್ ರವರು, ಮತ್ತೊಬ್ಬ ಸಂಚಾಲಕರಾದ ಗೋಪಾಲ್ರವರು, ಸಂಘಟನಾ ಕಾರ್ಯದರ್ಶಿ ನರಸಿಂಹಮೂರ್ತಿ ರಾಜುರವರು ಹಾಗೂ ಸಂಘಟನಾ ಮತ್ತೊಬ್ಬ ಕಾರ್ಯದರ್ಶಿಯಾದ ನರಸಿಂಹಮೂರ್ತಿರವರು ಸೇರಿದಂತೆ ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಅಲ್ಪಸಂಖ್ಯಾತ ಘಟಕದ ಗೌರವಾಧ್ಯಕ್ಷರಾದ ಅಬ್ದುಲ್ ಕಲೀಂ ಮೌಲಾರವರು ಮತ್ತು ಬೇಬಿ ಮುಜಾಸಿಮ್ರವರು ಹಾಗೂ ಬಾಬು ರಿಂಗ್ ಬಾಬುರವರು ಸೇರಿದಂತೆ ಇರ್ಷದ್ ಶರೀಫ್, ಅನ್ಸರ್ ಹಾಗೂ ಬಾಬಾ ಜಾನ್ರವರು ಉಪಸ್ಥಿತರಿದ್ದು, ಎಲ್ಲ ಕಾರ್ಮಿಕರಿಗೂ ಕೂಡ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ನೇರವಾಗಿ ತಲುಪಿಸುವುದು ಮತ್ತು ನಕಲಿ ಕಾರ್ಡ್ಗಳನ್ನು ಗುರುತಿಸಿ ಅವರ ಕಾರ್ಡ್ಗಳನ್ನು ವಜಾ ಮಾಡುವುದಲ್ಲದೆ ಸರ್ಕಾರಿ ಫೀಸ್ನ ಮುಖಾಂತರವಾಗಿ ಉಚಿತವಾಗಿ ಕಾರ್ಡ್ಗಳನ್ನು ಮಾಡಿಸಿಕೊಡುವ ನಿಟ್ಟಿನಲ್ಲಿ ಈ ಸಂಘಟನೆ ಪ್ರಾರಂಭವಾಗಿದ್ದು, ಸಂಘದ ಕಚೇರಿಯಿಂದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ಮೆರವಣಿಗೆ ಮುಖಾಂತರವಾಗಿ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಇತರ ಮುಖಂಡರುಗಳು ಪದಾಧಿಕಾರಿಗಳಿಗೆ ಆದೇಶ ಪತ್ರವನ್ನು ನೀಡಿ ಶುಭ ಕೋರಿ ಸಂಘವು ಕಾರ್ಮಿಕರನ್ನು ಗುರುತಿಸುವಂತಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವೆಂಕಟೇಶ್ ಅವರು, ಗೌರವಾಧ್ಯಕ್ಷರಾದ ಬಸವರಾಜು ಮತ್ತು ಗೋವಿಂದಪ್ಪನವರು ಸೇರಿದಂತೆ ಉಪಾಧ್ಯಕ್ಷರಾದ ಮಂಜುನಾಥ್ರವರು ಮಾತನಾಡಿ, ಇಲಾಖೆಯಲ್ಲಿ ಏಜೆಂಟ್ಗಳು ಮತ್ತು ಕೆಲವು ನಕಲಿ ಸಂಘಟನೆಗಳು ನಕಲಿ ಕಾರ್ಡ್ಗಳನ್ನು ಮಾಡಿಸಿಕೊಟ್ಟಿದ್ದು, ಕಾರ್ಮಿಕರಿಂದ ಹಣ ವಸೂಲಿ ಮಾಡಿ ವಂಚನೆ ಮಾಡುತ್ತಿದ್ದು, ನೈಜ ಕಾರ್ಮಿಕರಿಗೆ ಸವಲತ್ತುಗಳು ತಲುಪುತ್ತಿಲ್ಲ. ಆ ನಿಟ್ಟಿನಲ್ಲಿ ನಾವು ನೈಜ ಕಾರ್ಮಿಕರನ್ನು ಹುಡುಕಿ ಉಚಿತವಾಗಿ ಕಾರ್ಡ್ಗಳನ್ನು ಮಾಡಿಸುವುದಲ್ಲದೆ ಸರ್ಕಾರದ ಸವಲತ್ತುಗಳನ್ನು ನೇರವಾಗಿ ತಲುಪಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಸಂಘದಿಂದ ಶಾಸಕ ಶರತ್ ಬಚ್ಚೇಗೌಡರನ್ನು ಹಾಗೂ ಇತರ ಅತಿಥಿಗಳನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು.
ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಸಂಘ ಅಂತೇಳಿ ಇವತ್ತು ಆ ಸಂಘದ ಕಚೇರಿಗೆ ನಾವು ಇವತ್ತು ನೂತನವಾಗಿ ಅಲ್ಲಿ ಹೋಗಿ ಪೂಜೆ ಮಾಡಿ, ಉದ್ಘಾಟನೆ ಮಾಡಿ.
ನಮ್ಮ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ನೂತನವಾಗಿ ಇವತ್ತು ಉದ್ಘಾಟನೆಯನ್ನು ಮಾಡಿ, ಅದರ ಜೊತೆಯಲ್ಲಿ ಕಿಟ್ ವಿತರಣೆ ಮಾಡಿರೋದ್ರಿಂದ, ಕಿಟ್ ವಿತರಣೆ ಮಾಡಿಕೊಟ್ಟಿರೋದ್ರಿಂದ ನಮ್ಮ ಕಾರ್ಮಿಕ ಇಲಾಖೆಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಶರತ್ ಅಣ್ಣವರು ಅವ್ರ ನೇತೃತ್ವದಲ್ಲಿ ಒಳ್ಳೆ ಕಾರ್ಯಕ್ರಮ ನಾವು ನಡೆಸ್ಕೊಟ್ಟಿದ್ದೀರಿ. ನಡೆಸ್ಕೊಟ್ಟಿರೋದ್ರಿಂದ ಅಣ್ಣವ್ರನ್ನು ಅದಕ್ಕೆ ತುಂಬಾ ಸಾಥ್ ಕೊಟ್ಟು ಸಪೋರ್ಟ್ ಮಾಡಿ, ಹಿಂಗೆಲ್ಲ ಹಿಂಗೆ ಮಾಡು ಅಂತ ಅಂದ್ಬಿಟ್ಟು ಒಂದು ದಾರಿದೀಪವಾಗಿ ನಮ್ಮ ದಾರಿ ಮಾಡು ತೋರಿಸ್ಕೊಟ್ರು. ಅವ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರೋದು ನಮ್ಮ ಟೀಮು, ನಮ್ಮ ತಂಡ, ಬಸವರಾಜ ಅಣ್ಣವರಾಗಿರ್ಬೋದು, ಗೋವಿಂದ ಅಣ್ಣವರಾಗಿರ್ಬೋದು, ಶಿವಕುಮಾರ್ ಅಣ್ಣ ಆಗಿರ್ಬೋದು ಮತ್ತು ಮಂಜು ಅವರಾಗಿರ್ಬೋದು, ನಮ್ಮ ಟೋಟಲ್ ನಮ್ಮ ಟೀಮ್ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆದರೆ ಈ ನಮ್ಮ ಸಂಘಟನೆಯನ್ನು ಇನ್ನೂ ಸ್ವಲ್ಪ ಹೆಚ್ಚಿನ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತಂದ್ಬಿಟ್ಟು ನಮ್ಮ ಟೀಮಿಗೂ ಮತ್ತೆ ನಮ್ಮ ಅಧಿಕಾರಿಗಳಿಗೂ ಎಲ್ಲರಿಗೂ ನಾನು ಈ ಮೂಲಕ ಎಲ್ಲಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರು ಈ ತಂಡ ಏನಕ್ಕೆ ಈ ಸಂಘ ಮಾಡಿದ್ದೀರಿ ಅಂದ್ರೆ, ತುಂಬಾ ಭ್ರಷ್ಟಾಚಾರ, ತುಂಬಾ ಬೋಗಸ್ ಕಾರ್ಡು ಮತ್ತೆ ಅನುದಾನ ಬರೋದು, ಕಾರ್ಮಿಕ ಇಲಾಖೆ ಕಡೆಯಿಂದ ಬರೋಂಥ ಅನುದಾನ ಅರ್ಧಕ್ಕರ್ಧ ಅವರೇ ತಿಂದಾಕಿ ಸ್ವಲ್ಪ ಅಲ್ಪ ಸ್ವಲ್ಪ ಕೊಡ್ತಾ ಇರೋದ್ರಿಂದ ನಿಜವಾದ ಫಲಾನುಭವಿಗೆ ಅವೆಲ್ಲ ಕಣ್ಣಲ್ಲೂ ನೋಡಿ ನಾವು ಬೇಸತ್ತೋಗಿ ನಾವು ಇದನ್ನ ನಾವು ಈ ಸಂಘಟನೆಯನ್ನು ನಾವು ಏರ್ಪಡಿಸ್ಕೊಂಡು ನಾವು ಈ ಸಂಘಟನೆಯನ್ನು ನಾವು ನಿರೂಪಣೆ ಮಾಡ್ಕೊಂಡಿದ್ದೀರಿ. ಈ ಸಂಘವನ್ನು ನಾವು ನಿಜವಾದ ಫಲಾನುಭವಿಗೆ ನಮ್ಮ ಶರತಣ್ಣವರ ನೇತೃತ್ವದಲ್ಲಿ ಲೇಬರ್ ಕಾರ್ಡ್ ಉಚಿತವಾಗಿ ಮಾಡಿಕೊಡೋದಕ್ಕ ನಾವು ಮುಂದಾಗಿದ್ದೀರಿ. ಆದರೆ ಒಂದು ಗೌರ್ಮೆಂಟ್ ಫೀಸ್ ಏನಿದೆಯೋ, ಒಂದು 50ರಿಂದ 100 ರೂಪಾಯಿ ಇರ್ಬೋದು, ಆ ಗೌರ್ಮೆಂಟ್ ಫೀಸ್ ಏನಿದೆ ಅದೇ ನಾವು ನಮ್ಮ ತಂಡ ಎಲ್ಲರೂ ಸೇರಿ ಸ್ವಲ್ಪ ಸ್ವಲ್ಪ ಅಮೌಂಟ್ ಹಾಕೊಂಡು ಅವ್ರಿಗೆ ಒಂದು ನಾವು ಒಂದು ದಾರಿದೀಪ ಆಗಬೇಕು ಅಂತ ಅಂದ್ಬಿಟ್ಟು ಈ ಸಂಘಟನೆಯನ್ನು ನಾವು ಈ ಸಂಘಟನೆ ಕಟ್ಟಿದ್ದೀರಿ. ನಮ್ಮ ಕಾರ್ಮಿಕರು, ನಮ್ಮ ನಿಜವಾದ ಕಾರ್ಮಿಕರು, ನಮ್ಮ ಕಾರ್ಮಿಕರು, ನಮ್ಮ ಪದಾಧಿಕಾರಿಗಳು ಎಲ್ಲರಿಗೂ ಒಂದು ಆದೇಶ ಪತ್ರ ನಾವು ನೀಡಿದ್ದೀರಿ. ಆ ನೀಡಿರೋ ಮುಖಾಂತರ ಎಲ್ಲರನ್ನು ಕೂಡ ಒಂದು ನಮ್ಮ ಅಜೆಂಡಾ ಏನಿದೆಯೋ ಆ ಎಜೆಂಡಾ ಪ್ರಕಾರವಾಗಿ ನಾವು ಏನು ಇವಾಗ ಮಾಹಿತಿ ಕೊಡ್ತಾ ಇದ್ದೀರೋ ಅದೇ ಆ ಮಾಹಿತಿ ಪ್ರಕಾರವಾಗಿ ಎಲ್ಲರೂ ಸೇರಿ, ಒಬ್ಬರೇ ಅಂತಲ್ಲ, ಎಲ್ಲರೂ ಸೇರಿ ನಮ್ಮ ಟೀಮ್ ಪೂರ್ತಿ ಈ ಕೆಲಸ ಮಾಡೋದ್ರಕ್ಕ ಎಲ್ಲ ಮುಂದಾಗಿದ್ದೀರಿ.
ನಮಸ್ಕಾರ, ನಮ್ಮ ಹೆಸರು ಗೋವಿಂದಪ್ಪ ಅಂತ.
ಜೈ ಮಹಾನಾಯಕ ನಮ್ಮ ನಾಯಕ ಕಟ್ಟಡ ನಮ್ಮ ಗೌರವ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಬಸವರಾಜಣ್ಣವರು, ನಮ್ಮ ವೆಂಕಟೇಶ್ ಅವರು ಎಲ್ಲ ಇದು ಮಾಡ್ಕೊತಾ ಇದ್ವಿ, ಸಂಘ ಇದು ಮಾಡಿದ್ವಿ. ಅಂದ್ರೆ ನಾವು ಈ ಕಟ್ಟಡ ಕಾರ್ಮಿಕ ಏನಪ್ಪಾ ಅಂದ್ರೆ, ನಾವು ಜೀರೋ ಕ್ಲಾಸ್ನಿಂದ ಮುಂದೆ ಬಂದಿರೋರು. ಏನೇ ಆಗಿದ್ದನು ನಾವು ಕಟ್ಟಡ ಕಾರ್ಮಿಕ ಅಂದ್ರೆ ನಾವು ಒಂದು ಪಾಯ ಮಾರ್ಕೋಬೇಕು, ಒಂದು ಇದು ಮಾಡ್ಬೇಕಂದ್ರೇನೆ ಅದು ಜೀರೋ ತಾನಿಂದ ಬಂದಿದ್ದ. ಆಮೇಲೆ ನಾವು ಇದು ಮಾಡೋದು, ಒಂದು ಚೆನಕೆ ಆಗ್ಬೋದು, ಬಾಂಡೆ ಆಗ್ಬೋದು, ಚಮಟೆ ಆಗ್ಬೋದು, ನಮ್ಮ ಯಾವುದೇ ಇದ್ರ ಆದ್ರೂ ಜೀರೋ ಕ್ಲಾಸ್ನಿಂದನೇ ಮೇಲೆ ಬಂದು ಕಟ್ಟಡ ಬೆಳೆಸೋದು, ಒಂದು ಮನೆ ಒಂದು ರೂಪ ತಗೊಂಬಂದಂತ ಕಾರ್ಯಕ್ರಮ. ನಿಜವಾದ ಕಟ್ಟಡ ಕಾರ್ಮಿಕರಿಂದ ನಾವು ಗುರ್ಸೋದಕ್ಕೆ ಸಂಘ ಮಾಡಿದ್ದೀವಿ.
ನಾನು ಈ ಸಂಘದಲ್ಲಿ ಗೌರವ ಅಧ್ಯಕ್ಷರಾಗಿ ಬಸವರಾಜನ್ ಮಾತಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಂದ್ರೆ, ನಿಜವಾದ ಕಾರ್ಮಿಕರಿಗೆ ತಲುಪಬೇಕು ಅಂತ ಹೇಳ್ಬಿಟ್ಟು ಕಷ್ಟ ಬಿದ್ದು ಈ ಸಂಘವನ್ನು ಇದು ಮಾಡಿದ್ದೀವಿ. ಜನರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಇದು ಮಾಡ್ತಾ ಇದ್ದೀವಿ.
ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಉಪಾಧ್ಯಕ್ಷರು. ನಮ್ಮ ಈ ಸಂಘದ ಉದ್ದೇಶ ಏನಂದ್ರೆ, ನಿಜವಾದ ಕಟ್ಟಡ ಕಾರ್ಮಿಕರು ಯಾರಿದಾರೋ, ಪ್ಲಂಬರ್ ಆಗಲಿ, ಪೇಂಟರ್ ಆಗಲಿ, ಗಾರೆ ಕೆಲಸದವರಾಗ್ಲಿ, ಕಾರ್ಪೆಂಟರ್ ಆಗಲಿ, ಅವ್ರಿಗೆ ನಿಜವಾದ ಸವಲತ್ತುಗಳು ಕೊಡ್ಸೋಕೆ ನಾವು ನಮ್ಮ ಸಂಘದ ವತಿಯಿಂದ ನಾವು ಮುಂದೆ ಇರ್ತೀರಂತ ನಾನು ಈ ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀರಿ. ಯಾಕಂದ್ರೆ ನಾವೆಲ್ಲ ಕಷ್ಟಪಟ್ಕೊಂಡು ಬರ್ತಾ ಇದ್ದೀರಿ. ಅದರಿಂದ ಕಷ್ಟಪಟ್ಟಿರೋ ಮನಸ್ಥಿತಿಗಳು, ಉದ್ದೇಶಗಳಿಂದ ನಾವು ನಿಜವಾದ ಫಲಾನುಭವಿಗಳಿಗೆ ಎಲ್ಲರಿಗೂ ತಲುಪಿಸಬೇಕಾಗಿ ನಮ್ಮ ಈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಉದ್ದೇಶ.